ಮತ್ತೆ ಯಾಕೆ ಕ್ರಿಯೇಟ್ ಆಯ್ತು ಅದ್ರ ಬಗ್ಗೆ ನಾನು ದೂರ ಹೇಳಿದೆ ನಾನು ಸೈಬರ್ ಕ್ರೈಮ್ ಇಮಿಡಿಯೇಟ್ಲಿ ಆಕ್ಷನ್ ತೋರಿ ಹೇಳಿನಿ ಸತ್ತು ಹೆಣದ ಮೇಲೆ ಇಂಥ ಸೋಷಿಯಲ್ ಮೀಡಿಯಾದ ಬರೋದ್ರಿಂದ ಆಕಿನ ಮೇಲೆ ಮತ್ತಷ್ಟು ಬೇರೆದವ್ರು ತಪ್ಪಾ ಮಾಡ್ಕೋತಾರಿಲ್ಲ ನಮ್ಮಮ್ಮಂತೆ ಅವ್ರಿಗೆ ಧಕ್ಕೆ ಬರ್ತೈತಿಲ್ಲ ಅದನ್ನ ಇಮಿಡಿಯೇಟ್ಲಿ ಇವ್ರ ಪೊಲೀಸ್ ಇಲಾಖೆದವ್ರು ಸ್ಟಾಪ್ ಮಾಡ್ಬೇಕ ಬೇಡ ಅದಕ್ಕೆಲ್ಲ ಇವ್ರು ಮಾಡೋದ್ ಬಿಟ್ಟ ಅಂತ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ಅವನೊಳಗದಾನ ಹೆಂಗ್ ಕ್ರಿಯೇಟ್ ಮಾಡ್ತಾನ ಅವನು ಅವನ ಕಡೆ ಮೊಬೈಲ್ ಇದೆಯಾ ಒಳಗೆ ಕೊ ಕೊಟ್ಟು ಮಾಡ್ಸತ್ತಾರಂದರೆ ಸರ್ ಈಗ ಓಪನ್ ಅಪ್ ಇದೆ ಇದು ನನ್ನ ಮಗಳ ಮೇಲೆ ತಪ್ಪು ತಿಳಿಯಕ್ಕೆ ಬರುವಂಥ ಇದು ಮಾಡತ್ತಾರೆ ಈ ಕಾಲೇಜ್ನಾಗೆ ಎಲ್ಲರೂ ಕೂಡ್ಕೊಂಡಿದ್ದವ್ರು ಇವರು ಈವೆಂಟ್ನಾಗೆಲ್ಲ ಪಾರ್ಟಿಸಿಪೇಟ್ ಮಾಡಿದವ್ರು ಕಾಲೇಜ್ ಎಲ್ಲ ಪ್ರತಿ ಗ್ಯಾದ್ರಿಂಗ್ನಾಗೂ ಕೂಡ ಎಲ್ಲ ಇದ್ದವ್ರು ಇಂಥ ಇವು ಈಗ ಅವು ಫೋಟೋ ವೈರಲ್ ಮಾಡ್ಕೊತ ಅಡ್ಡಾಡಿದ್ರೆ ಈಗ ಮೇಲೆ ಸೈಬರ್ ಕ್ರೈಮ್ ಇಮಿಡಿಯೇಟ್ಲಿ ಅವ್ರು ಯಾರು ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ಈ ಅಕೌಂಟ್ ಬಂದ್ ಮಾಡ್ಬೇಕು ಇಮಿಡಿಯಟ್ ಮಾಡಬೇಕು ಅರೆಸ್ಟ್ ಮಾಡ್ಬೇಕು ಯಾರು ಫೇಕ್ ಮಾಡ ಯಾಕೆ ಪೊಲೀಸ್ ಇಲಾಖೆ ಕೆಲಸ ಅಲ್ಲ ಗೃಹ ಸಚಿವರಿಗೆ ಕೆಲಸ ಅಲ್ಲ ಮತ್ ಅದಕ್ಕೆ ಡೈರೆಕ್ಷನ್ ಕೊಡೋರು ಯಾರು ಸ್ಥಳೀಯ ನಾಯಕರ ಕೊಡ್ಬೇಕಲ್ಲ ನೀವೇನು ದೂರ ಕೊಡ್ತೀರಿ ಸೈಬರ್ ಕ್ರೈಮ್ ಈಗ ನಾನು ಅದನ್ನ ಬಗ್ಗೆ ನಾನು ಈಗ ಆಲ್ರೆಡಿ ನೋಡಿದ್ದೀನಿ ಅದನ್ನ ನಮ್ಮ ವಕೀಲರಿಗೆ ಮಾತಾಡಿದ್ದೀನಿ ಇಮಿಡಿಯೇಟ್ಲಿ ಅದಕ್ಕೆ ಏನಿಲ್ಲ ನಿಲ್ರಿ ಆಗಿದೆ ಅನ್ಯ ನಿಮ್ಮ ಕಾರ್ಪೊಟರ್ ಇದೇನಿ ನಮ್ಮ ನಾಯಕರು ನೀವು ನಿಂತೀರಿ ಮುಂದೂ ನಿಲ್ರಿ ಇಂಥವು ನಡ್ದಾವ್ ಇವನ್ನೆಲ್ಲ ನೀವು ಬಂದ್ ಮಾಡಿಸ್ಬೇಕು ಇರ್ರಿ ಜೊತೆಗೆ ಆಕೆ ಈಗ ಆತ್ಮಕ್ ಶಾಂತಿ ಕೊಡ್ಸ್ರಿ ಮಾಡ್ಬೇಡಂತೀರಿ ಇಂದ್ ಅಂತ ಅನ್ನಂಗಿಲ್ಲ ನೀವು ಜೊತೆಗೆ ಜೊತೆಗಿದ್ದ ನನಗೂ ಕೂಡ ಧೈರ್ಯ ತುಂಬ್ರಿ ನಾನು ಒಬ್ನಾಗೇನಿ ನನಗೂ ಕೂಡ ಇಡೀ ರಾಜ್ಯ ವ್ಯಾಪ್ತಿ ದೇಶ ವ್ಯಾಪ್ತಿ ಎಲ್ಲರೂ ಕೂಡ ಹೋರಾಟ ಮಾಡ್ತಾ ಇದ್ದಾರೆ ಸರ್ ಈಗ ಒಂದ್ ಇಂಥ ಟೈಮ್ ಕಷ್ಟ ಮತ್ತಷ್ಟು ಕಷ್ಟ ಹಾಕ್ತಿದ್ದಾರೆ ನಿಮ್ ನಾಯಕ ನಂಬಿದ ನಾಯಕರು ಅಂತ ಅದ್ರ ಬಗ್ಗೆ ನಾನು ನಾನು ಈಗ ಅವರೇ ಅಂತ ನಾನು ಡೈರೆಕ್ಟ್ ಆಗಿ ಆರೋಪ ಮಾಡಕ್ಕೆ ಸರಿ ಅನ್ಸಂಗಿಲ್ಲ ಬಟ್ ಅವ್ರು ಬೆನ್ನಿಗಂತೂ ನಿಂತಿದ್ರು ನಾನು ನೋಡೇನು ನನ್ನ ಜೊತೆಗೆ ಅದರ ಆಯ್ತು ಏನು ನನ್ನ ಮಗಳಕ್ಕೆ ಅಂತ ತಿಳ್ಕೊಂಡು ಎಲ್ಲ ಮಾಡ್ಯಾರ ಬಟ್ ಅವ್ರ ಬಗ್ಗೆ ನಾನು ಹಿಂಗೆ ಹೇಳಕ್ ತಪ್ಪಕ್ಕೆ ನಾನು ಹೇಳಕ್ ಇಚ್ಛಾ ಪಡಂಗಿಲ್ಲ ಕಾಣೋದಕ್ಕೆ ಕೆಲಸ ಮಾಡತ್ತವು ಈ